Hi, good morning, welcome back to my YouTube channel. ಇವತ್ತು ನಾನು ಖುಷಿಯಾಗಿದ್ದೇನೆ ಅಂದರೆ ಖುಷಿ ನಗುನಗುತ್ತಾ ಇದ್ದೇನಲ್ಲ, ಯಾಕಂದರೆ ನಾನು ಬೆಳಗ್ಗೆ ಎದ್ದು ಇಲ್ಲಿ ಮಕ್ಕಳಿಗೆ ಸ್ಕೂಲಿಗೋಸ್ಕರ ಅಡಿಗೆಲ್ಲ ಮಾಡ್ತಾ ಇದ್ದೇನೆ. ಹೊರಗಡೆ ಜೋರು ಮಳೆ, ಹಾಗೆ ಜೋರು ಮಳೆ ಆಗುವಾಗ ಕ್ರೈಸಿದೆ, ಎಲ್ಲಿ DC ರಜೆ ಕೊಡ್ತಾರೋ ಅಂತೇಳಿ ಫೋನ್ ಹತ್ರನೇ ಇಟ್ಕೊಂಡು ಆಗಾಗ ನೋಡ್ಕೊಂಡಿದ್ದೆ, ಅಡಿಗೆ ಮಾಡ್ತಾ ಇದ್ದೆ. ಆಗ ಈಗ ಮೆಸೇಜ್ ಬಂತು, ಈಗ ಸ್ಕೂಲಿಗೆ ರಜೆ ಅಂತೇಳಿ. ಹಾಗೆ ನಾನು ತಿಂಡಿ ಆಗಲಿಲ್ಲ. ತಿಂಡಿ ನಿನ್ನೆದು ಚಪಾತಿ ಇತ್ತು, ಅದನ್ನೇ 4 ಚಪಾತಿ ಇತ್ತು, ಅದನ್ನು ಬಿಸಿ ಮಾಡ್ತಾ ಇದ್ದೆ. ಆಮೇಲೆ ಅಡುಗೆ ಅಂತೆಲ್ಲ ಮಾಡಿದೆ ಮಕ್ಕಳಿಗೆ ಸ್ಕೂಲಿಗೆ. ಇವತ್ತು ನೋಡಿ ಅನ್ನ ಮತ್ತು ಮೊಳಕೆ ಕಾಳು, ಪಚ್ಚ ಹೆಸರು ಮೊಳಕೆ ಕಾಳು ಬರಿಸಿದ್ದು ಪಲ್ಯ ಕೊಡುವ ಅಂತ ಇದ್ದದ್ದು. ಚಪಾತಿ ಅಲ್ಲ, ಸಾರಿ, ಮೊಳಕೆ ಕಾಳಿನ ಪಲ್ಯ. ಬೇಯ್ತಾ ಇದೆ, ಇನ್ನೊಂದರಲ್ಲಿ ಅನ್ನ ಆಗ್ತಾ ಇದೆ. ಹಾಗೆ ಮಧ್ಯಾಹ್ನದ ಅಡುಗೆ ಎಲ್ಲ ಈಗ ಬೆಳಗ್ಗೆ 6 ಗಂಟೆಗೆಲ್ಲ ಆಯಿತು. ಇನ್ನು ಮೆಲ್ಲ ಹೋಗಿ ಮಲ್ಕೊಳ್ಳುವ ಅಂತ ಇದ್ದೇನೆ. ನೋಡುವ ಏನು ಮಾಡ್ತೇನೆ. ಒಂದು ವಿಡಿಯೋ ಎಡಿಟಿಂಗ್ ಮಾಡಲಿಕ್ಕೂ ಕೂಡ ಇದೆ. ಸೊ ಏನು ಮಾಡುವ ನೋಡುವ, ಡಿಸೈಡ್ ಮಾಡ್ತೇನೆ. ಬೆಳಗಿನ ತಿಂಡಿ ಏನು ಮಾಡೋದು ಅಂತೇಳಿ ಡಿಸೈಡ್ ಆಗಿರಲಿಲ್ಲ. ನೋಡುವ, ಕಾಯ್ತಾ ಇದ್ದೆ ರಜೆಗೆ, ಅಂದರೆ ಮೆಸೇಜ್ ಬರ್ತದೆ ಬರ್ತದೆ ಅಂದರೆ ರಾತ್ರಿ ಅಷ್ಟು ಜೋರಾಗಿ ಮಳೆ ಬರ್ತದೆ, ಒಳ್ಳೆ ಮಳೆ ಬರ್ತಾ ಇತ್ತು. ಮತ್ತು ಬ್ರೇಕ್ಫಾಸ್ಟ್ ಏನು ಮಾಡುವ ಅಂತೇಳಿ ಇನ್ನೂ ಸಹ ಏನೂ ಆಗಲಿಲ್ಲ. 4 ಚಪಾತಿ ಇತ್ತು ನಿನ್ನೆದು, ಅದಕ್ಕೆ ಆಮ್ಲೆಟ್ ಮಾಡಿ ಮಕ್ಕಳಿಗೆ ಕೊಡುವ ಅಂತಿದ್ದೆ. ನಾವು ಗಂಜಿ ಊಟ ಏನಾದ್ರು ಮಾಡುವ ಅಂತ ಇದ್ದೇವೆ. ಮೊಳಕೆ ಕಾಳಿನ ಪಚ್ಚೆಸು ಪಲ್ಯ ರೆಡಿ. ಅದಕ್ಕೆ ನಾನು ಬೆಳ್ಳುಳ್ಳಿ, ಹಸಿಮೆಣಸು, ಮೆಣಸಿನ ಹುಡಿ, ಅರಿಶಿನ ಹುಡಿ, ಉಪ್ಪು ಇಷ್ಟು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡ್ರೆ ಪಲ್ಯ ರೆಡಿ. ಕಪ್ಪಿನಷ್ಟು ರವೆ ತಗೊಂಡಿದ್ದೇನೆ. ಇದಕ್ಕೆ ಈಗ 1 ಕಪ್ಪಿನಷ್ಟು ಮೊಸರು ಹಾಕ್ಕೊಳ್ತೇನೆ. ಇದಕ್ಕೆ ಮೊಸರು ಹಾಕ್ಕೊಳ್ತಾ ಇದ್ದೇನೆ. ಮಿಕ್ಸ್ ಮಾಡ್ಕೊಳ್ಳುವ. ರವೆ ಇಲ್ಲಿ ಚಿಕ್ಕ ರವೆ ತಗೊಂಡದ್ದು. ನಾನು 1 ಕಪ್ಪಿನಷ್ಟು ರವೆ ತಗೊಂಡೆ, ಅದಕ್ಕೊಂದು 3/4 ಕಪ್ಪಿನಷ್ಟು ಮೊಸರು ಹಾಕಿದೆ. ಈಗ ಸ್ವಲ್ಪ ಮೊಸರಲ್ಲಿ ಹಾಕಿದ ಕಪ್ಪಿನ ನೀರು ಅದನ್ನು ಆ್ಯಡ್ ಮಾಡುವ, ತೋರಿಸ್ತೇನೆ. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತೇನೆ, ಯಾಕಂದರೆ ರವೆ ಸ್ವಲ್ಪ ಹೊತ್ತು ಇಡಲಿಕ್ಕಿದೆ. ಹಾಗೆ ಸ್ವಲ್ಪ ಹೊತ್ತು ರವೆಯನ್ನು ನೆನೆಸಿಡ್ಲಿಕ್ಕಿದೆ, ಒಂದು ಅರ್ಧ ಗಂಟೆ ಅಷ್ಟು. ಅಷ್ಟೊತ್ತಿದು ನೆನೆಲಿ, ಆಗ ದಪ್ಪ ಆಗ್ತದೆ. ನಾನಿಲ್ಲಿ ಚಿಕ್ಕ ರವೆ ತಗೊಂಡದ್ದು, ಬಿಳಿ ಬಾಂಬೆ ರವೆ ಅಂತ ಹೇಳ್ತಾರಲ್ಲ ಅದು. ಈಗ ಇದಕ್ಕೆ ಉಪ್ಪು ಹಾಕುವ.
ಇಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದೇನೆ. ಈಗ ಸ್ವಲ್ಪ ಹಾಕೊಳ್ತಾ ಇದ್ದೇನೆ, ಮತ್ತೆ ರುಚಿ ನೋಡಿ ಹಾಕೊಳ್ಳೋದು. ಉಪ್ಪೆಲ್ಲ ಹಾಕಿದೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಬೇಕು. ಇದು ನೆನೆಲಿ, ರವೆ ಇನ್ನು ಸ್ವಲ್ಪ ದಪ್ಪ ಆಗ್ತದೆ. ಮತ್ತೆ ನೋಡುವ. ರವೆ ಮೊಸರಲ್ಲಿ ನೆನೆಯುವಷ್ಟು ಹೊತ್ತಿಗೆ ಒಂದು ವಿಡಿಯೋ ಎಡಿಟ್ ಮಾಡಿ ಬರ್ತೇನೆ. ಹಾಗೆ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಬಂದೆ. ಅಷ್ಟೊತ್ತಿಗೆ ಮೆಸೇಜ್ ಬಂತು ಸ್ಕೂಲಿಗೆ. ಇವತ್ತು ಓರಿಯೆಂಟೇಷನ್ ಪ್ರೋಗ್ರಾಮ್ ಇತ್ತು ಸ್ಕೂಲಲ್ಲಿ. ಹಾಗೆ ನಾನು ಸ್ಕೂಲ್ ಇಲ್ಲ ಅಂತ ಹೇಳಿದಾಗ ಗ್ರಹಿಸಿದೆ ಸ್ಕೂಲ್ ಓರಿಯೆಂಟೇಷನ್ ಪ್ರೋಗ್ರಾಮ್ ಕೂಡ ಕ್ಯಾನ್ಸಲ್ ಆಗಿರ್ಬೋದು ಅಂತ. ಈಗ ಮೆಸೇಜ್ ಬಂತು, ಓರಿಯೆಂಟೇಷನ್ ಪ್ರೋಗ್ರಾಮ್ ಇದೆ 9 ಗಂಟೆಯಿಂದ 10:15ರವರೆಗೆ. ಹಾಗೆ ಪೇರೆಂಟ್ಸ್ ಹೋಗಬೇಕೀಗ ಸ್ಕೂಲಿಗೆ. ಬೆಳಗ್ಗೆ ಖುಷಿ ಖುಷಿಯಾಗಿದ್ದೆ ರಜೆ ಮಲ್ಕೊಳ್ಳುವ ಅಂತೇಳಿ, ಆದರೆ ಹೋಗಬೇಕು. ನಮಗೆ ಸ್ಕೂಲಿಗೆ ಹೋಗಲಿಕ್ಕಿದೆ, ಅಪ್ಪ ಅಮ್ಮಂದರಿಗೆ. ಮಕ್ಕಳಿಗೆ ನಿದ್ದೆ ಮಾಡ್ಬೋದು. ಮಕ್ಕಳನ್ನು ಬೇಕಾದರೆ ಕರ್ಕೊಂಡು ಹೋಗ್ಬೋದು, ನೋಡಲಿಕ್ಕೆ ಆಗದಲ್ಲ, ಮಕ್ಕಳನ್ನು ಬಿಟ್ಟು ಹೋಗುವ ಅಂತೇಳಿ. ಮೊಸರಲ್ಲಿ ರವೆ ನೆನೆಸಿಟ್ಟಿದ್ದೆ ಅಲ್ಲ, ಅದನ್ನೀಗ ತಿಂಡಿ ಮಾಡುವ ಅಂತೇಳಿ. ಅದೇನಾಗಿದೆ ನೋಡ್ತೇನೆ. ದಪ್ಪಾಗಿದೆ, ರವೆ ಎಲ್ಲ ನೆಂದು ದಪ್ಪಾಗಿದೆ. ಇದು ಹಿಟ್ಟಿಗೆ ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು, ಹಾಗೆ ಸ್ವಲ್ಪ ಉಪ್ಪು ಹಾಕಿದೆ. ಈಗ ಸರಿ ಆಯಿತು. ಒಳ್ಳೆ ಇಡ್ಲಿ ಹಿಟ್ಟಿನ ಥರ ಬಂದಿದೆ. ಇಡ್ಲಿ ಹಿಟ್ಟು ಮರುದಿನ ಬೆಳಿಗ್ಗೆ ಆಗುವಾಗ ಹುಳಿ ಹುಳಿ ಬಂದಿತ್ತಲ್ಲ, ಆ ರೀತಿ ಇದೆ ಮೊಸರು ಹಾಕಿದ ಕಾರಣ. ನಾನೊಂದು ಕಾಲು ಗಂಟೆ ಇಟ್ಟಿದ್ದೇನೆ, ಬೇಕಾದ್ರೆ ಅರ್ಧ ಗಂಟೆ ಸಹ ಇಡ್ಬೋದು. ಸ್ವಲ್ಪ ಹುಳಿಯ ಮೊಸರು ತಗೊಂಡ್ರೆ ಸಾಕು, ಜಾಸ್ತಿ ಹುಳಿಯೂ ಅಲ್ಲ ಹುಳಿ ಇಲ್ಲದೆಯೂ ಅಲ್ಲ, ಒಂದು ಮೀಡಿಯಮ್ ರೀತಿ ಇರುವ ಹುಳಿ ಇರುವ ಮೊಸರನ್ನು ತಗೊಂಡದ್ದು ನಾನು. ಫಸ್ಟ್ ಟೈಮ್ ಮಾಡ್ತಾ ಇರೋದು ಈ ರೀತಿ. ಅಮ್ಮ ಮಾಡೋದನ್ನು ನೋಡಿದ್ದೆ, ಈ ರೀತಿ ರವೆಗೆ ಮೊಸರು ಹಾಕಿ ಸಂಜೆ ತಿಂಡಿ ಮಾಡಿಕೊಟ್ಟಿದ್ರು ಒಂದು ದಿನ. ಆ ನೆನಪಲ್ಲಿ ನಾನು ಈಗ ಮಾಡ್ತಾ ಇರೋದು. ನೋಡು, ಅದೇ ರೀತಿಯಲ್ಲಿ ಬರ್ತದಂತ ಒಮ್ಮೆ ನೋಡುವ, ಟ್ರೈ ಮಾಡಿ ನೋಡ್ತೇನೆ, ಮತ್ತೆ ಹೇಳ್ತೇನೆ ಹೇಗಿದೆ ರುಚಿ ಅಂತೇಳಿ. ಇಡ್ಲಿ ಪಾತ್ರಕ್ಕೆ ನೀರು ಹಾಕಿ ಬಿಸಿ ಮಾಡ್ತಾ ಇದ್ದೇನೆ. ಈಗ ಗ್ಲಾಸಿಗೆ ಇದು ಇಟ್ಕೊಳ್ಳುವ. ನಾನು ಸೀದಾ ಡೈರೆಕ್ಟ್ ಇಡ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಹಾಕುವ. ಅಂದರೆ ಹೊಟ್ಟೆ. ಇದನ್ನೊಂದು 20 ನಿಮಿಷ ಬೇಯಿಸ್ತೇನೆ, ಮತ್ತೆ ನೋಡುವ, ಬೇಯದಿದ್ದರೆ ಪುನಃ ಬೇಯಿಸಿ. ಹೇಗಿದೆ? ಆಗಿದೆ ಅಂತ ಕಾಣ್ತದೆ. ಸ್ಕೂಲಿಗೆ ಹೊರಟದ್ದು ನಾನು ಓರಿಯೆಂಟೇಷನ್ ಪ್ರೋಗ್ರಾಮಿಗೆ. ಜೋರು ಮಳೆಯೆಲ್ಲ ಬಂದು ಸ್ವಲ್ಪ ಕಡಿಮೆ ಆಗಿದೆ. ಆ ಟೈಮಲ್ಲಿ ಬೇಗ ಬೇಗ ಸ್ಕೂಲಿಗೆ ಹೋಗ್ತಾ ಇದ್ದೇನೆ. ಓರಿಯೆಂಟೇಷನ್ ಪ್ರೋಗ್ರಾಮಿಗೆ ಹೋಗ್ತಾ ಇದ್ದೇನೆ. ಮಳೆ ಬರ್ತಾ ಉಂಟು.
ಕಣಿಲೆ ಬೈ ಮಾಡಿದೆ. ಚಿಕ್ಕ ಮಗಳ ಓರಿಯೆಂಟೇಷನ್ ಪ್ರೋಗ್ರಾಮ್ ಕಳೆದ ಮೇಲೆ ದೊಡ್ಡ ಮಗಳಿಗೆ ಒಂದು ಕೋಟ್ ಆಗಬೇಕಿತ್ತು, ವೈಟ್ ಕೋಟ್, ಅವಳಿಗೆ ಕೆಮಿಸ್ಟ್ರಿ ಲ್ಯಾಬಿಗೆ ಹಾಕಲಿಕ್ಕೆ. ಅದಕ್ಕೋಸ್ಕರ ಸೌರಾಷ್ಟ್ರಕ್ಕೆ ಬಂದಿದ್ದೇವೆ ಶಾಪಿಗೆ. ಅಲ್ಲಿ ವೈಟ್ ಕೋಟ್ ಸಿಗ್ತದೆ ಅಂತ ದಾರಿಯಲ್ಲೆಲ್ಲ ಕೇಳಿ ಕೇಳಿ ಬಂದೆ. ಹಾಗೆ ನಾನು ಮತ್ತು ಮಗಳು ಅದನ್ನು ಪರ್ಚೇಸ್ ಮಾಡ್ತಾ ಇದ್ದೇವೆ. ನೋಡಿ, ಇಲ್ಲಿ ವೆರೈಟಿ ವೆರೈಟಿ ಎಲ್ಲ ಥರದ ಡ್ರೆಸ್ಗಳು ಸಿಗ್ತದೆ. ಇಲ್ಲಿ ಎಲ್ಲ ಸ್ಕೂಲ್ಗಳ ಯೂನಿಫಾರ್ಮ್ ಸಿಗ್ತದೆ. ಇಲ್ಲಿ ಎಲ್ಲ ಸ್ಕೂಲ್ ಅಂದರೆ ಬೇರೆ, ನಾನು ವಿವೇಕಾನಂದ ಪುತ್ತೂರಿನ ಸ್ಕೂಲ್ನ ಯೂನಿಫಾರ್ಮ್ ಮೆಟೀರಿಯಲ್ಸ್ ಕೂಡ ಇಲ್ಲಿ ನೋಡಿದೆ, ಬಟ್ಟೆ. ಸೊ ಎಲ್ಲ ಥರದ್ದು ಸ್ಕೌಟ್ ಗೈಡ್ ಅವರಿಗೆಲ್ಲ ಏನೆಲ್ಲ ಯೂನಿಫಾರ್ಮ್ ಬೇಕು ಎಲ್ಲ ಥರದ ಬಟ್ಟೆಗಳು, ಸ್ಕೂಲಿಗೆ ಬೇಕಾದ ಬ್ಯಾಗ್ ಎಲ್ಲ ಏನುಂಟ ಏನು ಇಲ್ಲ ಅಂತ ಹೇಳಿಲ್ಲ, ಎಲ್ಲ ಸಿಗ್ತಾ ಉಂಟು. ನನಗೆ ನೋಡಿ ಆಶ್ಚರ್ಯ ಆಯಿತು ಈ ಶಾಪನ್ನು ನೋಡಿ, ಖುಷಿ ಕೂಡ ಆಯಿತು. ಓಕೆ, ಇಲ್ಲಿ ಬಂದರೆ ಎಲ್ಲ ಸಿಗ್ತದೆ. ನಾನು ಪೇಟೆಗೆ ಹೋಗಿದ್ದೆ, ಮಗಳಿಗೆ ಲ್ಯಾಬ್ ಕೋಟ್ ಬೇಕು ಅಂತೇಳಿ. ಪ್ರಾಕ್ಟಿಕಲ್ ರೂಮಲ್ಲಿ ಲ್ಯಾಬ್ ಕೋಟ್ ಹಾಕಿ ಪ್ರಾಕ್ಟಿಕಲ್ ಎಲ್ಲ ಮಾಡಲಿಕ್ಕೆ, ಎಕ್ಸ್ಪೆರಿಮೆಂಟ್, ಸೈನ್ಸ್ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಲಿಕ್ಕೆ. ಸೊ ಅದಕ್ಕೆ ಲ್ಯಾಬ್ ಕೋಟ್ ಬೇಕು ಅಂತ ಹೇಳಿದರು. ಹಾಗೆ ತರಲಿಕ್ಕೆ ಹೋಗಿದ್ದೆವು ಪೇಟೆಗೆ. ಹಾಗೆ ಅಲ್ಲಿ ಪೇಟೆಯಲ್ಲಿ ಕಣಿಲೆ ಸಿಕ್ಕಿತ್ತು. ಕಣಿಲೆ ನೋಡಿ, ಕಣಿಲೆ ಅಂದರೆ ಗೊತ್ತಾ, ಬಿದಿರಿನ ತಿರುಳು ಕಣಿಲೆ ಸಿಕ್ಕಿತ್ತು. ಇದು 1/4 ಕೆಜಿಗೆ 100 ರೂಪಾಯಿ. ಹಾಗೆ ಅದನ್ನು ತಕೊಂಡು ಬಂದಿದ್ದೇನೆ. ಎಷ್ಟು ವರ್ಷಗಳಾಯ್ತಂದರೆ ಕಣಿಲೆ ತಿನ್ನದೆ, ಒಂದು ತುಂಬ ವರ್ಷ ಆಯಿತು, ಒಂದು 30 ವರ್ಷ ಎಲ್ಲ ಆಯ್ತೇನೋ ಕಣಿಲೆ ಎಲ್ಲ ತಿನ್ನದೆ. ಕಣಿಲೆ ತಂದಿದ್ದೇನೆ. ಅದನ್ನು 2 ದಿನ ನೀರಲ್ಲಿ ಹಾಕಿಟ್ಟು ನೆನೆಸಿ ನೀರು ಚೇಂಜ್ ಮಾಡ್ತಾ ಇರಬೇಕು. ಆಮೇಲೆ ಅದು ಮಾಡಲಿಕ್ಕೆ ಕಡಲೆ ಇಲ್ಲಾಂದರೆ ಮೊಳಕೆ ಬರಿಸಿದ ಪಚ್ಚೆ ಹೆಸರು ಎಲ್ಲ ಹಾಕಿ ಮಾಡ್ಬೋದು. ಸೊ ಅದನ್ನು ತಂದಿದ್ದೇನೆ. ಗೊತ್ತಾಗಾದರೆ ಅಮ್ಮನ ಹತ್ರ ಕೇಳ್ತೇನೆ ಹೇಗೆ ಇದು ಮಾಡೋದು ಅಂತೇಳಿ. ಓಕೆ, ನೋಡೋಣ, ಈಗ ನೀರಿಗೆ ಹಾಕಿರ್ತೇನೆ, 2 ದಿನ ಕಾಯಬೇಕು. ಹೀಗೆ ಚಿಕ್ಕ ಚಿಕ್ಕ ಕಟ್ ಮಾಡಿ ಕೊಡ್ತಾರೆ. ಹೀಗೆ ಸಂಜೆ ಆಗಿದೆ. ಸಂಜೆಗೆ ನಾನು ನೀರಲ್ಲಿ ಹಾಕಿಟ್ಟಿದ್ದೇನೆ. ಇನ್ನು ನಾಳೆ ಬೆಳಿಗ್ಗೆ ಇದರ ಈಗ ಒಮ್ಮೆ ತೊಳಿತೇನೆ. ತೊಳೆದು ಈ ನೀರು ಚೆಲ್ಲಿ ಒಳ್ಳೆ ಹಿಸ್ಕಬೇಕು ಅಂತ ಹೇಳಿದ್ದಾರೆ. ಪ್ರತಿ ಸಲ ನೀರು ಚೇಂಜ್ ಮಾಡುವಾಗ ಒಳ್ಳೆ ಹೀಗೆ ಹಿಸುಕಬೇಕು ಅಂತ ಹೇಳಿದ್ದಾರೆ. ಹಾಗೆ ಹಿಸುಕಿ ಈಗ ಒಂದು ಬೇರೆ ನೀರಲ್ಲಿ ಹಾಕಿಡ್ತೇನೆ. ಆಮೇಲೆ ನಾಳೆ ಬೆಳಿಗ್ಗೆ ಪುನಃ ಹಿಸುಕಿ ನೀರು ಚೇಂಜ್ ಮಾಡಿ ಇಡ್ತೇನೆ. ಎಲ್ಲರೂ ಅದು ಹುಳಿ ಹುಳಿ ಬರ್ತದೆ ಅಂತ ಹೇಳಿದರು. ಹಾಗೆ ನೀರಲ್ಲಿ ಹಾಕಿಟ್ಟೆ, ಮುಚ್ಚಿಡ್ತೇನೆ.
ಇವತ್ತಿನ ವ್ಲಾಗ್ ಇಷ್ಟೇ. ಇನ್ನು ನಾಳೆ ಕಾಣುವ ಫ್ರೆಂಡ್ಸ್. ಟಾಟಾ, bye bye.